ನಾನೇ ಹಿರಿಯರು ಬಂದವರೆಲ್ಲ ಹೇಳ್ತೀಯಲ್ಲ, ಬಿಡಿಸಿ ಬಿಡಿಸಿ ಹೇಳಿದ್ರು ಜನ ಅರ್ಥ ಆಗಲ್ಲ.
ಹೇಳ್ತೀನಿ. ಗುರುಗಳೇ, ಹಿರಿಯರೇ ಹಾಗೂ ಸಭಾಸದರು, ಅಂದು ನೀವೆಲ್ಲರೂ ಕುಂತು ಹೇಳಿದಂತೆ,
ಹಂಗೆ ಹೇಳು. ಲೇ ತಿರ್ಗಾ ಕುಂತು.
ಅಂದು ನೀವೆಲ್ಲರೂ ಹೇಳಿದರು, ಅಂದು ನೀವೆಲ್ಲರೂ ಹೇಳಿದಂತೆ ನಾವು ಅಂದರೆ ಪಾಂಡವರು 12 ವರ್ಷಗಳ ಕಾಲ ಅರಣ್ಯ ಅಜ್ಞಾತವಾಸವನ್ನು, 1 ವರ್ಷ ಅರಣ್ಯವಾಸವನ್ನು ಮುಗಿಸಿ ಬಂದಿದ್ದೇವೆ.
ಹಾ ಹೇಳು. ಹಾ ಏನೋ
ಹಿಂದು ಮುಂದೆ ಮಾಡ್ತಾವ್ ನೋಡಿ.
ಏನದು?
12 ಈ ಕಡೆ, ಒಂದು ಆ ಕಡೆ.
ಅಯ್ಯೋ ನನ್ನ ಮಗನಲ್ಲಿ ಪುರಾಣವೇ ಇನ್ನು ಮುಂದೆ ಮಾಡ್ತಾ ಇದೆಯಲ್ಲ ನೀನು. 12 ಆ ಕಡೆಗಾಗಿ ಒಂದು ಈ ಕಡೆ.
ನಾವು ಅಂದರೆ ಪಾಂಡವರು 12 ವರ್ಷಗಳ ಕಾಲ ಅರಣ್ಯವಾಸವನ್ನು, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿ ಬಂದಿದ್ದೇವೆ.
ಹಾ ಹಾ ಸರಿ ಆಯ್ತನಾ?
ಅಂದು ನೀವೆಲ್ಲರೂ ಹೇಳಿದಂತೆ ನಮಗೆ ಕೊಡಬೇಕಾದ ಅರ್ಧ ರಾಜ್ಯವನ್ನು ಕೊಡಿ ಎಂದು ಪಾಂಡವರು ಹೇಳಿ ಕಳಿಸವರು.
ಹಂಗೆ
ಯಾರ ರಾಜ್ಯ, ಯಾವ ರಾಜ್ಯ? ನಾವು ಅವರಿಗೆ ಏನನ್ನೂ ಕೊಡುವುದಿಲ್ಲ.
ಅವರಿಗೆ ಏನನ್ನೂ ಕೊಡುವುದಿಲ್ಲವೇನು?
ನಾವು ಅವರಿಗೆ ಏನನ್ನೂ ಕೊಡುವುದಿಲ್ಲ.
ದುರ್ಯೋಧನ, ಈ ಪರಮಾತ್ಮನು ಹೇಳಿದ ಹಾಗೆ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಬಿಡು.
ಇಲ್ಲ ಇಲ್ಲ, ಚಾನ್ಸೇ ಇಲ್ಲ.
ಸಿನಿಮಾ ಡೈಲಾಗ್ ಎಲ್ಲ ತಗೊಂಡ್ಬಂದು ಹೇಳ್ತೀವಲ್ಲ, ಹೋಗಿ ಹೇಳ್ತೀವ, ಕೂತ್ಕೊಳ್ಳೋದು ಸರಿ ಮಾತಾಡು.
ಅರ್ಧ ರಾಜ್ಯವಂತೆ ಕೊಡುವುದಿಲ್ಲವೋ ರಾಜ್ಯವ, ಕಡೆಯ ಮಾತಿದು ದುರಂತಗಳು ಬಿಡುವುದಿಲ್ಲವೋ ರಾಜ್ಯವ, ಕೊಡುವುದಿಲ್ಲವೋ ರಾಜ್ಯವ, ಕಡೆಯ ಮಾತಿದು ದುರಂತಗಳು ಬಿಡುವುದಿಲ್ಲವೋ ರಾಜ್ಯವ.
ಅರ್ಧ ರಾಜ್ಯ ಹಾ
ಆ ಪಾಂಡು ನಂದನರು ನನ್ನೊಡನೆ ಯುದ್ಧ ಮಾಡಿ,
ಹೌದು ಹೌದು.
ಆ ಪಾಂಡು ನಂದನರು ನನ್ನೊಡನೆ ಯುದ್ಧ ಮಾಡಿ, ಮಾಣಿಕ್ಯದಲ್ಲಿ ರಾಜ್ಯ ನೋಡಿ ಕೊಡುವೆನ, ಮಾಣಿಕ್ಯದಲ್ಲಿ ರಾಜ್ಯ ನೋಡಿ ಕೊಡುವೆನ, ಕೊಡುವುದಿಲ್ಲವೋ ರಾಜ್ಯವ, ಕಡೆಯ ಮಾತಿದು ದುರಂತಗಳು ಬಿಡುವುದಿಲ್ಲವೋ, ಬಿಡುವುದಿಲ್ಲವೋ, ಬಿಡುವುದಿಲ್ಲವೋ ರಾಜ್ಯವ, ರಾಜ್ಯವ, ರಾಜ್ಯವ.
ಬೇಡ ಕೌರವ ಕದನ ಬೇಡ.